ಕಪಿಲೆಯ ಒಡಲು ಸೇರುತ್ತಿರುವ ಕೊಳಚೆ ನೀರು, ನಗರಸಭೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಕಲುಷಿತ ನೀರಿನಲ್ಲಿ ಮಿಂದೇಳುತ್ತಿರುವ ನಂಜುಂಡೇಶ್ವರನ ಭಕ್ತರು. ನಂಜನಗೂಡು ನಗರಸಭೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಕಪಿಲ ನದಿ ಮೂಕಸಾಕ್ಷಿಯಾಗಿದೆ. ಕಪಿಲೆಯ ಒಡಲಿಗೆ ಪಟ್ಟಣದ ಕೊಳಚೆ ನೀರು ಹಾಗೂ ನಂಜನಗೂಡಿನ ಕಲ್ಲಹಳ್ಳಿ ಕೈಗಾರಿಕಾ ಪ್ರದೇಶದಿಂದ ಬರುತ್ತಿರುವ ನೀರು ಸೇರುವ ಮೂಲಕ ಮಲಿನಗೊಳ್ಳುತ್ತಿದೆ. ಪಾಪ ಪುಣ್ಯಗಳನ್ನು ಕಳೆದುಕೊಳ್ಳಲು ಬರುವ ಭಕ್ತರು ಮಲಿನ ನೀರಿನಲ್ಲಿ ಮಿಂದೇಳುವ ಮೂಲಕ ರೋಗ ರುಜಿನಗಳಿಗೆ ಸಿಲುಕುತ್ತಿದ್ದಾರೆ. ಕೊಳಚೆ ನೀರು ಸರಾಗವಾಗಿ ಹರಿದು ಕಪಿಲಾ ನದಿಯನ್ನ ಸೇರುತ್ತಿದ್ದರೂ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ತಲೆ ಕೆಡಿಸಿಕೊಳ್ಳದೆ ಭಕ್ತರ ಆರೋಗ್ಯದ ಜೊತೆ ಕಣ್ಣ ಮುಚ್ಚಾಲೆ ಆಡುತ್ತಿದ್ದಾರೆ. ನಂಜನಗೂಡು ಪಟ್ಟಣದಿಂದ ಹರಿದು ಬರುವ ಚರಂಡಿ ನೀರು ಬಸ್ ನಿಲ್ದಾಣದ ಬಳಿ ಕಪಿಲಾ ನದಿಯನ್ನ ಸೇರುತ್ತಿದೆ. ಇದೇ ನೀರಿನಲ್ಲಿ ಭಕ್ತರು ಸ್ನಾನ ಮಾಡಿ ಪಾಪ ಪುಣ್ಯಗಳನ್ನು ಕಳೆದುಕೊಳ್ಳಲು ಬರುತ್ತಾರೆ. ನಗರಸಭೆ ಅಧಿಕಾರಿಗಳ ಗಮನಕ್ಕೆ ಬಂದರೂ ಯಾವುದೇ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿಲ್ಲ. ಈಗಾಗಲೇ ಬೇಸಿಗೆ ಆರಂಭವಾಗಿದೆ. ಸಾಂಕ್ರಾಮಿಕ ರೋಗಗಳು ಕಾಣಿಸಿಕೊಳ್ಳುವ ಭೀತಿ ಇದೆ. ಇಂತಹ ಸಂದರ್ಭದಲ್ಲಿ ಮಲಿನಗೊಂಡಿರುವ ಕಪಿಲೆಯಲ್ಲಿ ಸ್ನಾನ ಮಾಡುವ ಭಕ್ತರು ರೋಗ ಪೀಡಿತರಾಗುವ ಸಂಭವ ಇದೆ. ಕೊಳಚೆ ನೀರು ಕಪಿಲಾ ನದಿ ಸೇರುವುದನ್ನು ನಿಯಂತ್ರಿಸಲು ತಡೆಗೋಡೆ ನಿರ್ಮಿಸಲಾಗಿದೆ. ಇದರಿಂದ ಯಾವುದೇ ಪ್ರಯೋಜನವಾಗಿಲ್ಲ. ಕೆಲವೇ ದಿನಗಳಲ್ಲಿ ದಕ್ಷಿಣ ಕಾಶಿಯಲ್ಲಿ ಜಾತ್ರಾ ಮಹೋತ್ಸವ ನೆರವೇರಲಿದೆ. ಸಹಸ್ರಾರು ಭಕ್ತರು ನಂಜನಗೂಡಿಗೆ ಭೇಟಿ ನೀಡುತ್ತಾರೆ. ಕಪಿಲೆಯಲ್ಲಿ ಪುಣ್ಯ ಸ್ನಾನ ಮಾಡಲಿದ್ದಾರೆ. ಮಲಿನ ನೀರು ಭಕ್ತರ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದು ಶತಸಿದ್ಧ. ಅಪಾಯ ಸಂಭವಿಸುವ ಮುನ್ನ ಎಚ್ಚೆತ್ತುಕೊಳ್ಳುವುದು ಒಳಿತು. ಈ ಬಗ್ಗೆ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಗಂಭೀರವಾಗಿ ಚಿಂತಿಸಬೇಕಿದೆ. ವರದಿ Jayashankar, N K S T V four, Nanjangud.
ಭಕ್ತಿಯಲ್ಲಿ ಬರ್ತದೆ. ಆದ್ದರಿಂದ ಇದು ಒಂದು ಪ್ರವಾಸಿ ತಾಣ ಆಗಿ ನಿರ್ಮಾಣ ಆಗಬೇಕು. ಆಗಬೇಕು ಅಂದರೆ ಇದನ್ನೆಲ್ಲ ನೀವು ತಪ್ಪಿಸಬೇಕು. ಇಲ್ಲದೇ ಹೋದ ಪಕ್ಷದಲ್ಲಿ ನಾವುಗಳು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ. ನನ್ನ ಹೆಸರು ಇಮ್ಮಾವು ರಘು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಏಕೀಕರಣದ ಹಾದಿಯಲ್ಲಿ. ನಲ್ಲಿರ್ತಕ್ಕಂಥ ನಂಜುಂಡೇಶ್ವರ ದಕ್ಷಿಣ ಕಾಶಿ ಅಂತ ಹೆಸರಾಂತ ಶ್ರೀಮಂತ ದೇವರಲ್ಲಿ ಒಂದು. ಕರ್ನಾಟಕದಾದ್ಯಂತ ಎಷ್ಟು ಶ್ರೀಮಂತ ದೇವರುಗಳು ಇದೆಯೋ ಅದರಲ್ಲಿ ಪ್ರಮುಖವಾದಂಥ ದೇವಾಲಯ ನಂಜನಗೂಡಿನ ನಂಜುಂಡೇಶ್ವರ. ಇಲ್ಲಿಗೆ ಭಕ್ತಾದಿಗಳು ಭವರೋಗ ತಜ್ಞ ನಂಜುಂಡೇಶ್ವರನ ಹತ್ರಕ್ಕೆ ಹೋದರೆ ನಮ್ಮ ರೋಗ ರುಜಿನಗಳು ಕಷ್ಟಪ ಕಾರಪ ಕಾರ್ಪಣ್ಯಗಳೆಲ್ಲ ಹೋಯ್ತದೆ ಅಂತಕ್ಕಂಥ ಭಾವನೆ ಇಟ್ಕೊಂಡು ಇಲ್ಲಿಗೆ ಬರ್ತಾರೆ. ಆದರೆ ಇಲ್ಲಿ ನಡೀತಾ ಇರೋದಾದರೂ ಏನು, ನಂಜುಂಡೇಶ್ವರನ ಒಳಗೆ ಸ್ನಾನ ಮಾಡೋಕೆ ಹೋಯ್ತಾರೆ. ಒಳಗೆ ಬರ್ತಕ್ಕಂಥ ನೀರು ಯಾವುದು? ಕಾರ್ಖಾನೆಯ ಅಲ್ಲಿ ಬರ್ತಕ್ಕಂಥ ತ್ಯಾಜ್ಯದ ನೀರೆಲ್ಲ ಕಾ ಒಳಗೆ ಬರ್ತಾದೆ. ಕಾರ್ಖಾನೆಯಲ್ಲಿ ಏನೋ ಏನು ಕೆಮಿಕಲ್ ನೀರೆಲ್ಲ ನೀರೆಲ್ಲ ಏನಿದೆ ಅದು ನಂಜನಗೂಡು ಒಳಗೆ ಬರ್ತದೆ. ಈ ರೋಗ ಹೋಯ್ತದೆ ಅಂತಕ್ಕಂಥ ಭಾವನೆ ಇಟ್ಕೊಂಡು ಬರ್ತಕ್ಕಂಥ ಜನರಿಗೆ ಆ ಇರೋ ರೋಗದ ಜೊತೆಗೆ ಇನ್ನೊಂದಷ್ಟು ರೋಗ ಬರ್ತದೆ, ಚರ್ಮ ರೋಗ ಬರ್ತದೆ. ಒಳಗಡೆ ಕಾಯಿಲೆ ಇರದೆ ಅದನ್ನು ಹೋಗಿಸ್ಕೋಬೇಕು ಅಂತ ಬರ್ತಾರೆ, ಆದರೆ ಚರ್ಮ ರೋಗನೂ ತಗೊಂಡೋಯ್ತಾವ್ರೆ. ಇದನ್ನ ಈ ಇದು ಈ ಏನು ಕ ತ್ಯಾಜ್ಯಗಳನ್ನು ತಡೆಗಟ್ಟೋದಕ್ಕೆ ಸಂಪೂರ್ಣವಾಗಿ ಆಡಳಿತ ವೈಫಲ್ಯ ಕಂಡಿದೆ. ನಗರಸಭೆ ಮತ್ತು ತಾಲೂಕಾಡಳಿತ ಇದನ್ನ ತಡೆಯುವಲ್ಲಿ ಸಂಪೂರ್ಣವಾಗಿ ವಿಫಲವಾಗದೆ. ಮತ್ತು ಇನ್ನೊಂದು ವಿಚಾರ, ಈ ಭಕ್ತರದು ಒಂದು ಕಡೆ ಆದರೆ ಈ ಅಣೆಕಟ್ಟೆ ನೀರನ್ನ ಕೆಲವು ಕಡೆ ಉಳ್ಗಟ್ಟೆ ಕಟ್ಟಿ ಜಮೀನಿಗೆ ಬಿಡ್ತಾರೆ, ಪಂಪ್ಸೆಟ್ನಿಂದ ಬಿಡ್ತಾರೆ. ಇನ್ನೂ ಅನೇಕ ರೀತಿಯಾಗಿ ನಾವು ಕೃಷಿಗೆ ಬಳಕೆ ಮಾಡ್ತೀವಿ. ಕೃಷಿಗೆ ಬಳಕೆ ಮಾಡೋದ್ರಿಂದ ಏನಾಯ್ತದೆ, ಅಲ್ಲಿ ಫಲವತ್ತತೆ ಕಡಿಮೆ ಆಯ್ತದೆ. ಯಾಕೆಂದರೆ ಒಳಗಡೆ ಇರ್ತಕ್ಕಂಥ ಈ ಮಣ್ಣುಜಲ್ಲಿ ಅಂತ ಹೇಳ್ತೀವಿ ನಾವು, ಅದನ್ನು ಈ ಕೆಮಿಕಲ್ ನೀರಿಂದ ಸಾಯ್ತಾ ಇರ್ತವೆ. ಆಗ ಫಲವತ್ತತೆ ಕೊಡ್ತಕ್ಕಂಥದ್ದು ಈ ಎರೆಹುಳುಗಳು. ಈ ಎರೆಹುಳುಗಳು ಸಾಯ ಸಾಯೋದ್ರಿಂದ ಏನಾಯ್ತದೆ, ಫಲವತ್ತತೆ ಕಡಿಮೆ ಆಯ್ತದೆ ಮತ್ತು ಭೂಮಿ ಬರಡಾಯ್ತದೆ. ಇದ್ರ ಜೊತೆಗೆ ನಮಗೆ ಗೊತ್ತೇ ಇರಲ್ಲ, ಇದು ಒಂಥರ ಜಾದು ಆಗ್ಬಿಟ್ಟದ, ಗೊತ್ತೇ ಇಲ್ದಿರ್ತಕ್ಕಂಥ ಕಳೆಗಳು ಉತ್ಪತ್ತಿ ಆಯ್ತದೆ. ಆದ್ದರಿಂದ ಬೆಳೆ ಬೆಳೆದೇನೆ ಕಳೆ ಉತ್ಪತ್ತಿ ಆಗ್ತಕ್ಕಂಥ ಜಮೀನು ಆಗ್ಬಿಟ್ಟದೆ ನಮ್ಮ ಭಾಗದಲ್ಲಿ. ನೋಡಿ, ಹಲವಾರು ಬಾರಿ ಕೂಡ ನಾವುಗಳು ರೈತ ಸಂಘದವರು, ವಿವಿಧ ಪ್ರಗತಿಪರ ಸಂಘಟನೆಯವರು ಹಲವಾರು ಬಾರಿ ಕೂಡ ನಾವು ಎಚ್ಚರಿಕೆ ಕೊಟ್ಟಿದ್ರು ಕೂಡ ಆಡಳಿತ, ತಾಲೂಕು ಆಡಳಿತ ಆಗಲಿ ಮತ್ತು ನಗರಸಭಾಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ ಇದರ ಬಗ್ಗೆ ಯಾವುದೇ ಕ್ರಮ ವಹಿಸ್ತಾ ಇಲ್ಲ. ಇದೇ ರೀತಿಯಾಗಿ ಮುಂದುವರೆದ್ರೆ ನಾವು ನಮ್ಮ ಎಲ್ಲ ರೈತರು, ಪ್ರಗತಿಪರರು, ಎಲ್ಲ ವಿವಿಧ ಸಂಘಟನೆಗಳು ಸೇರಿ ಒಂದು ದೊಡ್ಡ ಆಂದೋಲನವನ್ನೇ ಮಾಡಬೇಕಾಯ್ತದೆ. ಇದಕ್ಕೆ ಆಡಳಿತ ಸರ್ಕಾರ ಸರ್ಕಾರ ಮತ್ತು ತಾಲೂಕು ಆಡಳಿತನೇ ನೇರ ಹೊಣೆ ಆಯ್ತಾರೆ. ಇದಕ್ಕೆ ಅವಕಾಶನೂ ಕೂಡ ಅವರೇ ಮಾಡ್ತಾವ್ರೆ. ಆದ್ದರಿಂದ ಈ ಕೂಡಲೇ ಇದನ್ನೆಲ್ಲ ಗಮನಿಸಿ ಎಲ್ಲೆಲ್ಲಿ ತ್ಯಾಜ್ಯ ಬರ್ತಾದೆ ಒಳಗೆ ಅದನ್ನೆಲ್ಲ ತಪ್ಪಿಸ್ಬೇಕು ಮತ್ತು ಭಕ್ತಾದಿಗಳ ಭಾವನೆಗೆ ಧಕ್ಕೆ ತರದೇ ರೀತಿ. ನೋಡಿ, ಕೋಟ್ಯಾಂತರ ರೂಪಾಯಿ ಬರ್ತಾದೆ ಉಂಡಿ ಹಣ. ನಮ್ಮ ನಂಜನಗೂಡ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಕೋಟ್ಯಾಂತರ ರೂಪಾಯಿ ಆದಾಯ ಬರ್ತದೆ. ಇದಕ್ಕೂ ಕೂಡ ಕಲ್ಲಾಕಂಥದ್ದು. ಯಾಕೆಂದ್ರೆ